ಈ ಗಾಡಿಗೆ 10 ಇಯರ್ಸ್ವರೆಗೂ ವಾರಂಟಿ ಸಿಗುತ್ತೆ ಸರ್. ಇದು ಏನು ಅಂದರೆ ನಿಮಗೆ ಆಲ್ ಓವರ್ ಪ್ಯಾನ್ ಇಂಡಿಯಾ ಎಲ್ಲೇ ಹೋದ್ರೂ ನಿಮಗೆ ಸರ್ವಿಸ್ ಹೋಂಡಾದಲ್ಲಿ ಆಗಿದ್ರೆ ಸಾಕು.
10 years.
ಯಾವುದೇ ಹೋಂಡಾ ಆಗಿದ್ರು ಆಲ್ ಓವರ್ ಇಂಡಿಯಾ. ಈಗ ನೀವು ದೇವನಹಳ್ಳಿಯಲ್ಲಿ ಮಾಡಬೇಕು, ಬೆಂಗಳೂರಲ್ಲಿ ಮಾಡಬೇಕು ಅಂತಿಲ್ಲ, ಪ್ಯಾನ್ ಇಂಡಿಯಾ ಎಲ್ಲಾದರೂ ಸರ್ವಿಸ್ ಮಾಡಿಸಿದ್ರೆ ನಿಮಗೆ 10 ಇಯರ್ಸ್ ವಾರಂಟಿ ಸಿಗುತ್ತೆ. ಎಲ್ಲ spare parts free of cost ಸಿಗುತ್ತೆ ಸರ್. ಸರ್ ನಮಸ್ತೆ ಸರ್, welcome to Nidhish Honda.
Hi sir, ನಮಸ್ತೆ sir, ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ sir, ಬನ್ನಿ ಸರ್, ಬನ್ನಿ ಕೂತ್ಕೊಳ್ಳಿ ಪ್ಲೀಸ್ ಸರ್, ಕೂತ್ಕೊಳ್ಳಿ ಸರ್.
Thank you sir. ಸರ್, ಒಂದು ಬೈಕ್ ನೋಡ್ತಾ ಇದ್ದೀನಿ ಸರ್.
ಹೇಳಿ ಸರ್. Okay sir.
Actually ನಮ್ಮ ಸಿಸ್ಟರ್ಗೆ ಬೇಕು ಇದು.
ಓಕೆ, ಹಾಂ ಸರ್,
ಸೊ ಅದಕ್ಕೋಸ್ಕರ ಯಾವುದಾದ್ರೂ ಗರ್ಲ್ಸ್ಗೆ ಎಸ್ಪೆಷಲಿ ಸೂಟ್ ಆಗುವಂಥದ್ದು, ಮತ್ತು ಈವನ್ ಗರ್ಲ್ಸ್ ಅಂತಲ್ಲ, ಈವನ್ ನಮಗೂ ಕೂಡ ಅಡ್ಜಸ್ಟ್ ಆಗಬೇಕು ಅಂತ ಇದು ಯಾವುದಾದ್ರು.
ಹಾಂ ಇದೆ ಇದೆ ಸರ್. ನಮ್ಮ ಹತ್ರ ಆಕ್ಟಿವಾ 110 cc ಅಂತ ಹೇಳ್ಬಿಟ್ಟಿದೆ. ಇದು ಕಿಂಗ್ ಆಫ್ the scooters. ಇದನ್ನು 3.5 ಕ್ರೋರ್ ಕಸ್ಟಮರ್ಸ್ ಯೂಸ್ ಮಾಡ್ತಾ ಇದ್ದಾರೆ ಆಲ್ರೆಡಿ. ಮತ್ತು 25 ಇಯರ್ಸ್ ಆಫ್ ಟ್ರಸ್ಟ್, 25 ವರ್ಷ ಆಗಿದೆ ಆಕ್ಟಿವಾ ಲಾಂಚ್ ಆಗಿ, ಇವತ್ತಿಗೂ ಅದೇ ಟ್ರಸ್ಟು. ಫುಲ್ ಮೆಟಲ್ ಬಾಡಿ ಬರುತ್ತೆ ಈ ಗಾಡಿಯಲ್ಲಿ. ನೀವು ಒಂದ್ಸತಿ ವೆಹಿಕಲ್ನ ನೋಡಿ, ನಿಮ್ಗೆ ತುಂಬ ಇಷ್ಟ ಆಗುತ್ತೆ ಸರ್. ನಿಮ್ಮ ಸಿಸ್ಟರ್ಗೂ ತುಂಬ ಲೈಕ್ ಆಗುತ್ತೆ ವೆಹಿಕಲ್ಲು. ಒಂದ್ಸತಿ ವಿಸಿಟ್ ಮಾಡಿ.
ಓಕೆ ಸರ್, ಬನ್ನಿ ಸರ್.
ಇದು ಬಂದು ಆಕ್ಟಿವಾ 110 cc
launch ಆಗಿ ಎಷ್ಟು ವರ್ಷ ಆಗಿದೆ ಸರ್?
ಸರ್. ಇದು ಲಾಂಚ್ ಆಗಿ 2001ರಲ್ಲಿ 25 ಇಯರ್ಸ್ ಆಯಿತು ಸರ್ ಈ ಗಾಡಿ ಲಾಂಚ್ ಆಗಿ. ಆಕ್ಟಿವಾ
ಓಕೆ, ಅಂದರೆ ಈಗ 25 ಇಯರ್ಸ್ ಆಗಿದೆ.
25 ಇಯರ್ಸ್ ಆಗಿದೆ ಸರ್ ಈ ಗಾಡಿ.
ಓಕೆ ಸೊ ಇದು ಮೈಲೇಜ್ ಹೇಗಿದೆ, ಈ CC ಎಷ್ಟು, ಅದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ.
ಸರ್ ಇದು ಬಂದು 110 cc ಬರುತ್ತೆ ತಮಗೆ. 60 ಕಿಲೋಮೀಟರ್ಸ್ ಮೈಲೇಜ್ ಬರುತ್ತೆ ಸರ್.
ಮೈಲೇಜ್ 60 ಇದೆಯಾ?
60 ಕಿಲೋಮೀಟರ್ಸ್ ಮೈಲೇಜು ಮತ್ತು ಫುಲ್ ಮೆಟಲ್ ಬಾಡಿ ಬರುತ್ತೆ ಸರ್ ನಿಮಗೆ.
ಸೊ ಈಗ ಬೇರೆ ವೆಹಿಕಲ್ಸ್ ಎಲ್ಲ ಇರುತ್ತಲ್ಲ, ಅದು ಮೆಟಲ್ ಇಲ್ವಾ?
ಸರ್ ಬೇರೆ ಕಂಪ್ನಿ ಎಲ್ಲ ನಿಮಗೆ 50-50 ಬರ್ತದೆ. ಇದು ಓನ್ಲಿ ಅಂದರೆ ಟೂ ವೀಲರ್ ಆಟೋಮೊಬೈಲ್ಸ್ ಇಂಡಸ್ಟ್ರಿಯಲ್ಲಿ ಇದು ಒಂದು ಗಾಡಿಯಲ್ಲಿ ಮಾತ್ರನೇ ನಿಮಗೆ ಫುಲ್ ಮೆಟಲ್ ಬಾಡಿ ಸಿಗುತ್ತೆ ಸರ್. ಬೇರೆ ಯಾವುದೇ ಕಂಪ್ನಿ ಆಗಲಿ ಯಾವುದೇ ಗಾಡಿ ಆಗಲಿ ನಿಮಗೆ ಫುಲ್ ಮೆಟಲ್ ಬಾಡಿ ಸಿಗಲ್ಲ ಸರ್.
ಓಕೆ, ಇನ್ ಕೇಸ್ ಬಿದ್ದರೂ ಅಷ್ಟೊಂದು ಡ್ಯಾಮೇಜ್ ಆಗಲ್ಲ,
ಹೌದು ಸರ್, ಇದು ಬಂದು ನಿಮಗೆ ಬಿದ್ದರೂ ಕೂಡ ಡ್ಯಾಮೇಜ್ ಆದರೂ ಕಮ್ಮಿ ಆಗುತ್ತೆ sir.
ಡ್ಯಾಮೇಜ್. Okay okay.
Safety wise number 1 ಇರ್ತದೆ ನಿಮಗೆ. ಮತ್ತು 3.5 ಕ್ರೋರ್ ಕಸ್ಟಮರ್ಸು ಇದನ್ನು ಪರ್ಚೇಸ್ ಮಾಡಿದ್ದಾರೆ. ಇದು ಬಂದು ಮೋಸ್ಟ್ ಹೈಯೆಸ್ಟ್ ರೀಸೇಲ್ ವ್ಯಾಲ್ಯೂ ಅಂತಲೂ ಹೇಳ್ಬೋದು. ಮತ್ತು 25 ಇಯರ್ಸ್ ಆಫ್ ಟ್ರಸ್ಟು ಇದೆ ಸರ್ ಇದಕ್ಕೆ.
ಇನ್ ಕೇಸ್ ಏನಾದ್ರು ನಮ್ಗೆ ಬೇಡ ಅಂತಂದ್ರೆ ನಾವು ರೀಸೇಲ್ exchange value.
ಎಕ್ಸ್ಚೇಂಜು ಇದೆ ಸರ್. ಮತ್ತು ನಿಮ್ಗೆ ಒಳ್ಳೆ ರೇಟು ಸಿಗುತ್ತೆ ಸರ್. ಇದು
Okay. So mileage ಎಷ್ಟು ಅಂದರೆ?
60 ಕಿಲೋಮೀಟರ್ಸ್ ಮೈಲೇಜ್ ಬರುತ್ತೆ ಸರ್.
60 ಕಿಲೋಮೀಟರ್. ಅದೇ ಫ್ಯೂಚರಲ್ಲಿ ಮೈಲೇಜ್ ಡ್ರಾಪ್ ಅಂತ
ಹೌದು ಸರ್. ಇಲ್ಲ ಸರ್, ಯಾವುದೇ ರೀತಿ ಇದು FI engine ಬರ್ತದೆ, ಯಾವುದೇ ರೀತಿ ಮೈಲೇಜ್ ಡ್ರಾಪ್ ಆಗಲ್ಲ ಸರ್. ಹೌದು ಸರ್.
ಮೈಲೇಜ್ ಡ್ರಾಪ್ ಆಗೋದಿಲ್ಲ.
ನಿಮಗೆ ಇದು ಬಂದು ಟ್ಯೂಬ್ಲೆಸ್ ಟೈರ್ಸ್ ಬರುತ್ತೆ, ವಿತ್ ಕಾಂಬಿ ಬ್ರೇಕಿಂಗ್ ಸಿಸ್ಟಮ್ ಬರುತ್ತೆ ಸರ್. ಅಂದರೆ ನಿಮಗೆ ಹಿಂದೆ ಬ್ರೇಕ್ ಅಪ್ಲೈ ಮಾಡಿದ್ರೆ ಮುಂದೆ ಹಿಂದೆ ಎರಡು ಸೈಮೆಂಟಸ್ ಅಂದರೆ ಈಕ್ವಲೈಸರ್ ಹಿಡಿತದೆ.
ಜಸ್ಟ್ ಲೈಕ್ ABS ಥರನಾ?
ಹೌದು ಸರ್, ABS ಥರ, ಬಟ್ ಇದು CBS sir, combi braking system ಅಂತ ಹೇಳ್ಬಿಟ್ಟು. ಇನ್ ಒಂದು ಲಿವರಲ್ಲಿ ಒಂದು ಬ್ರೇಕ್ ಹಿಡಿದ್ರೆ ಎರಡು ಬ್ರೇಕ್ ಕಂಟ್ರೋಲ್ ಆಗುತ್ತೆ ಸರ್ ವಿತ್ ಈಕ್ವಲಿ.
ಓಕೆ, ಇದ್ರದ್ದು ಏನು ಸರ್ ಫೀಚರ್ ಸ್ಪೆಷಾಲಿಟಿ ಅಂತಂದರೆ?
ಸರ್ ಇದ್ರದ್ದು ಬಂದ್ಬಿಟ್ಟು ನಿಮಗೆ 110 cc Activa self kick ಎರಡೂ ವೇರಿಯಂಟಲ್ಲಿ ಬರ್ತದೆ ನಿಮಗೆ. ಸೆಲ್ಫ್ ಸಿಗುತ್ತೆ, ಸೆಲ್ಫು ಕಿಕ್ಕು ಎರಡೂ ಸಿಗುತ್ತೆ ನಿಮಗೆ ಇದರಲ್ಲಿ.
ಎರಡು ವೇರಿಯಂಟು ಇದೆಯಾ?
ಮತ್ತು ಇದರಲ್ಲಿ ನಿಮಗೇನು ಅಂದರೆ side stand cut off option ಇರುತ್ತೆ ಸರ್. ನೀವು ಸೈಡ್ ಸ್ಟ್ಯಾಂಡ್ ಹಾಕಿದ್ರೆ ಗಾಡಿ ಆಫ್ ಆಗುತ್ತೆ. ನಾವು ಎಷ್ಟೋ ಜನ ಕೇಳಿರ್ತೀವಿ ಸೈಡ್ ಸ್ಟ್ಯಾಂಡ್ ರಿಮೂವ್ ಮಾಡಿ ಅಂತ. ಬಟ್ ಇದರಲ್ಲಿ ನಿಮ್ಗೆ ಯಾವುದೇ ರೀತಿ ನೆಕ್ಸ್ಟು ಸೈಡ್ ಸ್ಟ್ಯಾಂಡ್ ರಿಮೂವ್ ಮಾಡಿ ಅಂತ ಯಾರು ಹೇಳಲ್ಲ. Side stand auto cut off ಆಗುತ್ತೆ. ಸೈಡ್ ಸ್ಟ್ಯಾಂಡ್ ಹಾಕಿದ್ರೆ ಗಾಡಿ ಸ್ಟಾರ್ಟ್ ಆಗಲ್ಲ. ಮತ್ತು ಇದರಲ್ಲಿ ಅಡಿಷನಲ್ ಇನ್ನೊಂದು ಫೀಚರ್ ಸಿಗುತ್ತೆ ಸರ್ ನಿಮಗೆ. ಗಾಡಿ ಸ್ಟಾರ್ಟ್ ಆದಿ ಹೋಗಿ ಸಿಗ್ನಲಲ್ಲಿ ಹೋಗಿ ನಿಂತ ಮೇಲೆ ನೀವು 3 ಸೆಕೆಂಡ್ಸ್ಗೆ vehicle automatic cut off ಆಗುತ್ತೆ. ಇದು ಕಟ್ ಆಫ್ ಆದಮೇಲೆ ಜಸ್ಟ್ ನೀವೇನು ಬ್ರೇಕ್ ಹಿಡಿದು ಸ್ಟಾರ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಜಸ್ಟ್ ಎಕ್ಸಲರೇಷನ್ ಕೊಟ್ಟರೆ ಸಾಕು, ಆಟೋ ಸ್ಟಾರ್ಟ್ ಆಗುತ್ತೆ ಸರ್. ಮತ್ತೆ ಅದು ನಿಮಗೆ ಫ್ಯೂಚರ್ ರಿಕ್ವೈರ್ಮೆಂಟ್ ಈಗ ಇಲ್ಲ, ಮಕ್ಳು ಯಾರು ಕೂತಿದ್ದಾರೆ ಅಂದರೆ ಅದನ್ನು ಆಫ್ ಮಾಡೋ ಆಪ್ಷನ್ ಕೂಡ ಇದೆ ಸರ್. ಇಲ್ಲಿ ಆಫ್ ಮಾಡ್ಕೋಬೋದು
ಓಕೆ ಸರ್, ಇದು ಮತ್ತೆ ಮೈಲೇಜು ಎಷ್ಟಿದೆ ಸರ್ ಇದು?
ಸರ್. ಇದು 60 ಕಿಲೋಮೀಟರ್ಸ್ ಮೈಲೇಜ್ ಸಿಗುತ್ತೆ ಸರ್ ತಮಗೆ sir.
ಅಂದರೆ ಕಂಪ್ನಿಯಿಂದ ಅಷ್ಟು ಕೊಟ್ಟಿದ್ದಾನೆ
Tested by customers sir. ಇದು ಬಂದು ಟೆಸ್ಟ್ ಮಾಡಿ ನಿಮ್ಗೆ ಹೇಳ್ತಾ ಇರೋ ಮೈಲೇಜು.
ಕಸ್ಟಮರ್ಸ್
ಕಸ್ಟಮರ್ ಕಡೆಯಿಂದ ನಿಮಗೆ 60 ಕಿಲೋಮೀಟರ್ಸ್ 100% ಮೈಲೇಜ್ ಸಿಗುತ್ತೆ ಸರ್.
60. ಓಕೆ ಓಕೆ, ಅಂದರೆ ಆರಾಮಾಗಿ ಮೇಂಟೈನ್ ಮಾಡ್ಬೋದು ಸರ್.
ಆರಾಮಾಗಿ ಮೇಂಟೈನ್ ಮಾಡ್ಬೋದು ಸರ್.
ನಂಗೆ ಇನ್ನೊಂದು ಡೌಟ್.
ಇದು ಲೋ ಮೇಂಟೆನೆನ್ಸ್ ಕಾಸ್ಟು ಸರ್ ಇದು ವೆಹಿಕಲ್ಲು
ಓಕೆ ಓಕೆ, ನಂಗೆ ಇನ್ನೊಂದು ಡೌಟ್ ಏನು ಅಂತಂದರೆ, ಈ ಮನೆಯಲ್ಲಿ ಸ್ವಲ್ಪ ಚಿಕ್ಕ ಮಕ್ಳು ಅಂತ ಅಂದರೆ ಹೈಟ್ ಕಡಿಮೆ ಇರ್ತಾರಲ್ಲ, ಒಂದು ಎಷ್ಟು ಒಂದು 4 ಅಡಿ 4.5 ಅಡಿ ಅಂಥವ್ರಿಗೆಲ್ಲ ಅಡ್ಜಸ್ಟ್ ಆಗುತ್ತೆ?
ಸರ್. ಸರ್ ಇದು ಬಂದು ಸೀಟ್ ಕಂಫರ್ಟಬಲ್ ಇರ್ತದೆ ನಿಮಗೆ. 4 ಫೀಟಿಂದ 6.5 7 ಇರೋರು ಕೂಡ ಈ ವೆಹಿಕಲ್ಲು ಕಂಫರ್ಟಬಲ್ ಫೀಲಿಂಗ್ ಇರ್ತದೆ ಸರ್.
ಓಕೆ
ಯಾವುದೇ ರೀತಿ ನಿಮಗೆ ಬ್ಯಾಕ್ ಪೇನ್, ಬಾಡಿ ಪೇನ್ ಬರಲ್ಲ ಸರ್. ಹ್ಯಾಂಡ್ಲಿಂಗ್ ಪೊಸಿಷನ್ ನಿಮ್ಗೆ ಕರೆಕ್ಟಾಗಿರ್ತದೆ ಸರ್ ಈ ಗಾಡಿ.
ಸರ್, ಇದು ಎಷ್ಟು ಕಲರಲ್ಲಿ ಅವೈಲೇಬಲ್ ಇದೆ ಸರ್?
ಸರ್ ಇದು 6 ಕಲರ್ಸಲ್ಲಿ ಅವೈಲೇಬಲ್ ಇರ್ತದೆ sir. White, black, blue, grey, ಮತ್ತು ಮೆರೂನ್.
Okay, 6 colours.
ಹೌದು ಸರ್.
Okay
ಈ ಗಾಡಿಗೆ ನಮಗೆ 10 ಇಯರ್ಸ್ವರೆಗೂ ಇಂಜಿನ್ ವಾರಂಟಿ ಪ್ರೊವೈಡ್ ಮಾಡ್ತಾ ಇದ್ದೀವಿ ಸರ್. ವಿತ್ ಈ ಮಂತಲ್ಲಿ ನೀವು ಪರ್ಚೇಸ್ ಮಾಡಿದ್ರೆ ಫ್ರೀ ಆಫ್ ಕಾಸ್ಟಲ್ಲಿ ಕೊಡ್ತಾ ಇದ್ದೀವಿ ಸರ್. 10 ಇಯರ್ಸ್ ಇಂಜಿನ್ ವಾರಂಟಿ ನಿಮಗೆ ಫ್ರೀ ಆಫ್ ಕಾಸ್ಟ್ ಸಿಗುತ್ತೆ ಸರ್ ಈ ಗಾಡಿಯಲ್ಲಿ. ಸರ್ ಇದರಲ್ಲಿ ನಿಮಗೆ 4 in 1 switch ಬರುತ್ತೆ ನೋಡಿ. ಜಸ್ಟು ಸೀಟು ಫ್ಯೂಲು ಒಂದೇ ಆಪ್ಷನಲ್ಲಿ ಇರ್ತದೆ. ಕೆಳಗಡೆ ಪ್ರೆಸ್ ಮಾಡಿದ್ರೆ ಸೀಟ್ ಓಪನ್ ಆಗುತ್ತೆ. Under storage 18 litres under storage capacity ಬರ್ತದೆ ಇದಕ್ಕೆ. ಮತ್ತು ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ 5.3 ಲೀಟರ್ಸ್ ಬರ್ತದೆ. ಇದು ವೆಹಿಕಲ್ ಬ್ಯಾಕ್ ಸೈಡಿಂದ ಬರ್ತದೆ. ಜಸ್ಟ್ ಇದನ್ನು ಕ್ಲೋಸ್ ಮಾಡಿದ್ರೆ ಲಾಕ್ ಆಗುತ್ತೆ ಸರ್.
ಸರ್, ಈಗ ಪ್ರೀವಿಯಸ್ಗೂ ಇದಕ್ಕೂ ಫ್ಯೂಲ್ ಕೆಪಾಸಿಟಿ ಏನಾದರೂ ಚೇಂಜಸ್ ಇದೆಯಾ?
ಇಲ್ಲ ಸರ್, ಮೊದಲು 5.3 ಇತ್ತು, ಇವಾಗಲೂ 5.3 ಬರುತ್ತೆ ಸರ್ ಇದರಲ್ಲಿ.
ಅಂದರೆ ಮೈಲೇಜ್ ಒಂದು 60 ಅಂತ.
ಮೈಲೇಜ್ 60 ಬರುತ್ತೆ ಸರ್. ಇದು FI engine ಆಗಿರೋದ್ರಿಂದ ಏನು ನೀವು ಎಕ್ಸಲರೇಷನ್ ಎಷ್ಟು ಕೊಡ್ತೀರೋ ಫ್ಯೂಲ್ ಅಷ್ಟೇ ಕನ್ಸಂಪ್ಷನ್ ತಗೊಳುತ್ತೆ ಸರ್ ಇದರಲ್ಲಿ. ಅದರಿಂದ ನಿಮಗೆ ಎಕ್ಸಾಕ್ಟ್ ಮೈಲೇಜ್ ಸಿಗುತ್ತೆ. ನೀವು ಎಕ್ಸಲರೇಷನ್ ಯಾವ ರೀತಿ ಸ್ಪೀಡ್ ಎಕೋ ಸ್ಪೀಡಲ್ಲಿ ಓಡಿಸ್ಕೊಂಡ್ರೆ ನಿಮಗೆ 100% 60 ಮೈಲೇಜ್ ಸಿಗುತ್ತೆ ಸರ್ ಇದರಲ್ಲಿ.
ಮತ್ತು ರಫ್ ಆ್ಯಂಡ್ ಟಫ್ ಯೂಸ್ ಆಗುತ್ತಾ
ಆರಾಮಾಗಿ ಯೂಸ್ ಮಾಡ್ಬೋದು ಸರ್ ಇದನ್ನು. ಈ ವೆಹಿಕಲ್ನ rough and tough family sir, 30 ವರ್ಷದಿಂದ 60 ವರ್ಷವರೆಗೂ ಯಾರು ಬೇಕಾದರೂ ಬಳಸ್ಬೋದು. 18 ಇಯರ್ಸ್ ಅವರು ಬಳಸ್ಬೋದು, 60 ಇಯರ್ಸ್ ಅವರು ಬಳಸ್ಬೋದು ಈ ಗಾಡಿನ. ಆ ಥರ ವೆಹಿಕಲಲ್ಲಿ ಈ ವೆಹಿಕಲ್ ಇದೆ ಸರ್.
ಸರ್? ಮತ್ತು ಇದು ಏನು ಸರ್ ಫೀಚರ್ಸು?
ಸರ್ ಇದ್ರದ್ದು ಬಂದ್ಬಿಟ್ಟು ವಾರಂಟಿ ಪಾರ್ಟ್ ಅಂತ ಹೋಗೋಣ ಸರ್. ಈಗ ಈ ಗಾಡಿಗೆ 10 ಇಯರ್ಸ್ವರೆಗೂ ವಾರಂಟಿ ಸಿಗುತ್ತೆ ಸರ್. ಇದು ಏನು ಅಂದರೆ ನಿಮಗೆ ಆಲ್ ಓವರ್ ಪ್ಯಾನ್ ಇಂಡಿಯಾ ಎಲ್ಲೇ ಹೋದ್ರೂ ನಿಮಗೆ ಸರ್ವಿಸ್ ಹೋಂಡಾದಲ್ಲಿ ಆಗಿದ್ರೆ ಸಾಕು.
10 ಇಯರ್ಸ್.
ಯಾವುದೇ ಹೋಂಡಾ ಆಗಿದ್ರು ಆಲ್ ಓವರ್ ಇಂಡಿಯಾ. ಈಗ ನೀವು ದೇವನಹಳ್ಳಿಯಲ್ಲಿ ಮಾಡಬೇಕು, ಬೆಂಗಳೂರಲ್ಲಿ ಮಾಡಬೇಕು ಅಂತಿಲ್ಲ, ಪ್ಯಾನ್ ಇಂಡಿಯಾ ಎಲ್ಲಾದರೂ ಸರ್ವಿಸ್ ಮಾಡಿಸಿದ್ರೆ ನಿಮಗೆ 10 ಇಯರ್ಸ್ ವಾರಂಟಿ ಸಿಗುತ್ತೆ. ಎಲ್ಲ spare parts free of cost ಸಿಗುತ್ತೆ ಸರ್ ನಿಮ್ಗೆ.
ಇನ್ನೊಂದು ಕ್ವಶನ್ನು, ನನ್ನ ಬೈಕ್ ಜಸ್ಟ್ ಒಂದು ಕ್ಯೂರಿಯಾಸಿಟಿ ಮೇಲೆ ಶೋರೂಮಲ್ಲಿ ಕೇಳಿದ್ದು, ಇಂಜಿನ್ ವಾರಂಟಿ ಅಂತ ಕೇಳಿದೆ.
ಹಾಂ ಸರ್. ಹಾಂ ಸರ್.
ಅವ್ರು ಎರಡು ಕಂಡೀಷನ್ ಇಟ್ಟರು.
Okay sir.
ಒಂದೇನು ಅಂತಂದರೆ ಎಂಟೈರ್ ಸರ್ವೀಸು ಶೋರೂಮಲ್ಲೇ ಆಗಿರಬೇಕು. ಮತ್ತು ಇನ್ನೊಂದು ಅಂತಂದರೆ ಬಿಲೋ 1 ಲ್ಯಾಕ್ ಕಿಲೋಮೀಟರ್ ಇದ್ದಾಗ ಇಂಜಿನ್ ಪ್ರಾಬ್ಲಮ್ ಆಯಿತು, ಆಗ ಇದು ಮಾಡ್ಕೊಡ್ತೀವಿ. ಇದಕ್ಕೆ ಯಾವ ಥರ?
ಸರ್, ನಮ್ಮ ಈ ಗಾಡಿಗೆ ಸರ್ವೀಸು ಹೋಂಡಾ ಶೋರೂಮಲ್ಲಿ ಆಗಿರಬೇಕು, ಇಲ್ಲೇ ಆಗಬೇಕು ಅಂತೇನಿಲ್ಲ. ಪ್ಯಾನ್ ಇಂಡಿಯಾ ಎಲ್ಲಾದರೂ ಆಗಿರ್ಬೋದು, ಹೋಂಡಾ ಶೋರೂಮಲ್ಲಿ ಆಗಿದ್ದರೆ ಸಾಕು. ಮತ್ತು ಬೇರೆದು ಎರಡನೇ ಪಾಯಿಂಟ್ ನಿಮ್ಮದು, ನಮ್ಮ ಗಾಡಿಗೆ 10 years warranty, 1,20,000 ಕಿಲೋಮೀಟರ್ಸ್ವರೆಗೂ ವಾರಂಟಿ ಕೊಡ್ತೀವಿ ಸರ್. ನಮ್ಮ ಗಾಡಿ, ಈ ಗಾಡಿ ಬಂದು ಮೇಂಟೆನೆನ್ಸು ಕಾಸ್ಟ್ ತುಂಬ ಕಮ್ಮಿ ಸರ್. ನಿಮಗೆ ಬೇರೆ ಗಾಡಿ ಥರ 2000ಕ್ಕೆ ಒಂದ್ಸತಿ ಸರ್ವಿಸ್ ಇಲ್ಲ. ಈ ಗಾಡಿ 6,000 ಕಿಲೋಮೀಟರ್ಸ್ ಆರ್ 6 ಮಂತ್ಸ್ಗೆ ಒಂದ್ಸತಿ ಮಾತ್ರ ನೀವು ಸರ್ವಿಸ್ ಮಾಡಿಸ್ಬೇಕು.
ಈಗ ಸರ್ವಿಸ್ ಅಂತಂದರೆ 6 ಮಂತ್ಸ್.
6,000 ಅಥವಾ 6 ತಿಂಗಳು
ಓಕೆ, ಅಂದರೆ ಈಗ ಸರ್ವಿಸ್ ಮಾಡಿಸೋದು ಅಂತಂದರೆ 6 months once 6,000.
R 6,000 kilometres ಒಂದ್ಸತಿ ಮಾಡಿದ್ರೆ ಸಾಕು ನೀವು ಸರ್ವೀಸು, ನಿಮಗೆ ವಾರಂಟಿ ಎಲಿಜಿಬಲ್ ಆಗುತ್ತೆ ಸರ್.
ಈ ಸರ್ವಿಸ್ ಚಾರ್ಜ್ ಏನು ಬೀಳುತ್ತೆ ಅವರೇಜ್?
ಸರ್, ನಿಮ್ಗೆ ಅಪ್ರಾಕ್ಸಿಮೇಟ್ಲಿ 400 to 450 rupees ಬೀಳುತ್ತೆ ಸರ್ ಒಂದು ಸರ್ವಿಸ್.
ಅಷ್ಟೇನಾ?
ಹೌದು ಸರ್, ಫ್ರೀ ಸರ್ವಿಸು ಮೇಂಟೆನೆನ್ಸ್ ಮಾಡ್ಬೋದು ಸರ್.
ಓಕೆ, ಅಂದರೆ ಆರಾಮಾಗಿ ಮೇಂಟೈನ್ ಮಾಡ್ಬೋದು.
ನಿಮ್ಗೆ ಪೇಡ್ ಸರ್ವಿಸ್ ಅಂದರೂ ಕೂಡ ವಿತ್ ಆಯಿಲ್ ಎಲ್ಲ 1000ದಿಂದ 1100 ರೂಪಾಯಿವರೆಗೂ ಮಾತ್ರ ಬರ್ತದೆ ಸರ್.
ಸರ್, ಹಾಗಾದರೆ ಪ್ರೈಸ್ ಎಷ್ಟು ಸರ್ ಇದು?
ಸರ್, ಈ ಗಾಡಿ ಪ್ರೈಸ್ ಬಂದು 77,878 rupees ಮಾತ್ರ ಇದೆ ex showroom price. On road, road tax, insurance, registration ಎಲ್ಲ ಸೇರಿದ್ರೂ ಕೂಡ ನಿಮಗೆ 97,500 ರೂಪಾಯಿಗೆ ಬರುತ್ತೆ ಸರ್ ಗಾಡಿ ಇದು. ಈ ಗಾಡಿ ಬಂದು ನಿಮಗೆ ಈ ಮಂತಲ್ಲಿ ನೀವು ಪರ್ಚೇಸ್ ಮಾಡ್ತಾ ಇರೋದ್ರಿಂದ ನಿಮಗೆ 3,500 rupees worth of accessories free of ಕೊಡ್ತಾ ಇದ್ದೀವಿ. ಮತ್ತು 10 ವರ್ಷ ಇಂಜನ್ ವಾರಂಟಿ ಕಂಪನಿ ಕಡೆಯಿಂದ, ಅಂದರೆ ನಿಧೀಶ್ ಹೋಂಡಾ ಕಡೆಯಿಂದ 10 ವರ್ಷ ಇಂಜನ್ ವಾರಂಟಿ ನಿಮಗೆ ಫ್ರೀ ಆಫ್ ಕಾಸ್ಟ್ ಮಾಡ್ಕೊಡ್ತೀವಿ. ಮತ್ತು ಫುಲ್ ಟ್ಯಾಂಕ್ ಪೆಟ್ರೋಲ್ ಹಾಕ್ಕೊಡ್ತೀವಿ. ಒಂದು ಫುಲ್ ಫೇಸ್ ಹೆಲ್ಮೆಟ್ ನಿಮಗೆ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ ಸರ್. ಪ್ಲಸ್ ಅದ್ರ ಜೊತೆಗೆ ಒಂದು ಬಾಡಿ ಕವರ್ ಕೂಡ ಕೊಡ್ತಾ ಇದ್ದೀವಿ ಸರ್. ಈ ಆಫರ್ ಓನ್ಲಿ ಈ ಮಂತಲ್ಲಿ ಮಾತ್ರ ನಿಮಗೆ ಅವೈಲೇಬಲ್ ಇರ್ತದೆ, ಓನ್ಲಿ ನಿಧೀಶ್ ಹೋಂಡಾದಲ್ಲಿ ಮಾತ್ರ ಇರ್ತದೆ ಸರ್.
Okay sir, okay okay
ಮತ್ತು ಈ ಗಾಡಿಗೆ ನಿಮಗೆ ಲೋಯೆಸ್ಟ್ ಡೌನ್ ಪೇಮೆಂಟ್ ನಡೀತಾ ಇದೆ. ಬರೀ 9,999 ರುಪೀಸ್ಗೆ ಈ ಗಾಡಿಗೆ ಲೋಯೆಸ್ಟ್ ಡೌನ್ ಪೇಮೆಂಟ್ ಸಿಗುತ್ತೆ ಸರ್.
okay.
ಈ 1 ಇಯರಿಂದ ನಿಮಗೆ 3 ಇಯರ್ಸ್ವರೆಗೂ ಕೂಡ ಸ್ಕೀಮ್ಸ್ ಅವೈಲೇಬಲ್ ಇದೆ. 12 ತಿಂಗಳು ತೊಗೋಬೋದು, 36 ತಿಂಗಳು ತೊಗೋಬೋದು ಸರ್.
So ಈಗ down payment 9,999 rupees.
9,999 sir.
Okay sir, ಈಗ ಇನ್ ಕೇಸ್ ಸಿಬಿಲ್ ಡೌನ್ ಇದ್ದರೆ ಹೆಂಗೆ ಸರ್?
Yes sir. ಸರ್, ನಮ್ಮಲ್ಲಿ ಸಿಬಿಲ್ ಡೌನ್ ಇದ್ದರೂ ಕೂಡ ನಮ್ಮಲ್ಲಿ ಆಪ್ಷನ್ ಇದೆ ಸರ್. ನಾವು ಲೋನ್ ಮಾಡಿಕೊಡ್ತೀವಿ. ಇನ್ನು ಸ್ವಲ್ಪ ಡೌನ್ ಪೇಮೆಂಟ್ ಜಾಸ್ತಿ ಬರುತ್ತೆ, ನಾವು ಮಾಡ್ಕೊಡ್ತೀವಿ ಸರ್. ಯಾವುದೇ ರೀತಿ ಸಿಬಿಲ್ 700 ಇದ್ರೂ ಮಾಡ್ತೀವಿ, 600 ಇದ್ರೂ ಮಾಡ್ತೀವಿ, 500 ಇದ್ರೂ ಮಾಡ್ತೀವಿ ಸರ್.
ಮತ್ತು ನನಗೊಂದು ಡೌಟ್ ಏನು ಅಂತಂದರೆ, ಈ ಡಿಸ್ಟೆನ್ಸ್ ಎಷ್ಟು ಇರಬೇಕು ಶೋರೂಮಿಂದ?
ಸರ್, ನಮ್ಮ ಡಿಸ್ಟೆನ್ಸಿಂದ 50 ಕಿಲೋಮೀಟ್ರಲ್ಲಿ ಎಲ್ಲಿದ್ದರೂ ನಾವು ಗಾಡಿ ಮಾಡ್ಕೊಡ್ತೀವಿ ಸರ್. ಲೋನು ಮಾಡ್ಕೊಡ್ತೀವಿ, ಗಾಡಿನೂ ಕೊಡ್ತೀವಿ ಸರ್.
ಓಕೆ ಸರ್.
ಮತ್ತು ನಮ್ಮ ಹತ್ರ ಟೆಸ್ಟ್ ರೈಡ್ ಅವೈಲೇಬಲ್ ಇದೆ, ಪ್ಲಸ್ ಹೋಮ್ ಡೆಲಿವರಿ ಕೂಡ ಅವೈಲೇಬಲ್ ಇದೆ ಸರ್. ನಾವು ಮನೆ ಹತ್ರನೇ ಕಸ್ಟಮರ್ಗೆ ಡೆಲಿವರಿ ಕೂಡ ಕೊಡ್ತೀವಿ ಸರ್.
ಸೊ ಈಗ ಅಂದರೆ 50 kilometre surrounding.
50 kilometre surrounding ಎಲ್ಲರಿಗೂ ನಾವು ಕೊಡ್ತೀವಿ ಸರ್.
Okay sir.